ಹಾಯ್, ನನ್ನೆಲ್ಲ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗಳಿಗೆ ನಮಸ್ಕಾರ. ನಾನು ಭವ್ಯಶ್ರೀ ಆರ್ಜೆ. ನಾನು ಜರ್ನಲಿಸ್ಟ್ ಕೂಡ ಹೌದು. ನಾನು ಮೂಲತಃ ಹಾಸನದವಳು, ಆದರೂ ಬೆಳೆದಿದ್ದು ಓದಿದ್ದು ಎಲ್ಲ ಬೆಂಗಳೂರೇ. ಸೊ ಹಾಗಾಗಿ ನಾನು ಬೆಂಗಳೂರಿನವಳಂತ ಹೇಳ್ಕೊಳ್ಳೋಕ್ಕೆ ಖುಷಿ ಪಡ್ತೀನಿ. ಸಾಕಷ್ಟು ಕಾರಣಾಂತರಗಳಿಂದ ನನಗೆ ಈ ನನ್ನ ಚಿಕ್ಕ ಕಿರುಪರಿಚಯ ಸಹ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗ್ತಿರಲಿಲ್ಲ. ಸೊ ಈ ವಿಡಿಯೋದಲ್ಲಿ ನನ್ನ ಇಂಟ್ರೊಡಕ್ಷನ್ ಮಾತ್ರ ಇರುತ್ತೆ. ನನ್ನ ಯೂಟ್ಯೂಬ್ ಚಾನಲ್ಗೆ Bhavya's World ಅಂತ ಹೆಸರಿಟ್ಟಿದ್ದೀನಿ. ಸೊ ಈ ಹೆಸರಲ್ಲೇ ಇರುವ ಹಾಗೆ ನನ್ನ ಜಗತ್ತಿಗೆ ಸಂಬಂಧಿಸಿದ ವಿಷಯಗಳು ಮತ್ತು ಹೊರ ಜಗತ್ತಿಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಮಾತ್ರ ಮಾಹಿತಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ನನ್ನ ಚಾನಲಲ್ಲಿ ಯಾರಿಗೂ ನೋವು ಉಂಟು ಮಾಡುವ ಅಥವಾ ಇನ್ಯಾರನ್ನು ಟಾರ್ಗೆಟ್ ಮಾಡಿ ಮಾತನಾಡುವಂಥ ವಿಷಯಗಳನ್ನು ನಾನು ಹಾಕೋದಕ್ಕೆ ಇಷ್ಟಪಡೋದಿಲ್ಲ. ನನಗೆ ಈ ನೇಚರ್, ಟ್ರಾವೆಲಿಂಗ್ ಅಂದರೆ ಬಹಳ ಇಷ್ಟ. ಹಾಗಾಗಿ nature, travelling, health and cooking ಮತ್ತು ಟ್ರೆಂಡಿಂಗ್ ಏನು ನ್ಯೂಸ್ ಇರುತ್ತಲ್ವ, ಸೊ ಅದರ ಬಗ್ಗೆ ಮಾತ್ರ ನನ್ನ ಯೂಟ್ಯೂಬ್ನಲ್ಲಿ ಕಂಟೆಂಟ್ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನಲ್ಲಿ ಬೇರೆ ಥರ ಯಾವುದಾದ್ರೂ ಕಂಟೆಂಟ್ ಅಥವಾ ಏನಾದರೂ ಚೇಂಜಸ್ ಮಾಡ್ಕೊಳ್ಳೋಂಥ ವಿಷಯಗಳಿದ್ದರೆ ದಯವಿಟ್ಟು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬೋದು. ಅಂದರೆ ನಿಮ್ಮ ಅಭಿಪ್ರಾಯನ ನನ್ನ ಹತ್ರ ಹೇಳ್ಕೊಬೋದು. ಇನ್ನಷ್ಟು ವಿಷಯಗಳಿಗಾಗಿ ನೋಡ್ತಾ ಇರಿ Bhavya's World. ನಮಸ್ಕಾರ.